ಚಿತ್ರದುರ್ಗದಲ್ಲಿ ಇಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಂದ ನಗರದ ಕಾಂಗ್ರೆಸ್ ಕಚೇರಿಯ ಮುಂದೆ ಎರಡು ಸಾವಿರದ ಹದಿಮೂರರಿಂದ ಟಿಕೆಟ್ ವಂಚಿತರಾಗಿರುವ ಆರ್ ಕೆ ಸರ್ದಾರ್ ಬೆಂಬಲಿಗರಿಂದ ಪ್ರತಿಭಟನೆ ನಡೆಸಲಾಯಿತು. ಮುಖ್ಯಮಂತ್ರಿ SIDDARAMAIAYA ಅವರಿಗೆ ಆಪ್ತರಾಗಿರುವ ಮತ್ತು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ನಾಯಕರಾಗಿರುವ ಸರ್ದಾರ್ ರಾಜ್ಯದ ಮೂಲೆ ಮೂಲೆಗಳಿಗೆ ಹೋಗಿ ಪಕ್ಷವನ್ನ ಅಧಿಕಾರಕ್ಕೆ ತರಲು ಹಗಲಿರುಳು ಶ್ರಮವಹಿಸಿದ್ದಾರೆ ಹಾಗೂ ಅಲ್ಪಸಂಖ್ಯಾತ ನಾಯಕರಾಗಿದ್ದಾರೆ. ಆದರೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಹಾಗೆಯೇ ಸಚಿವ ಸಂಪುಟದ ನಮ್ಮ ನಾಯಕರನ್ನ ಕಡೆಗಣಿಸಿದ್ದಾರೆ. ಆದರೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮತ್ತು ಸಚಿವ ಸಂಪುಟದವರು ನಮ್ಮ ನಾಯಕರನ್ನ ಕಡೆಗಣಿಸಿದ್ದಾರೆ. ಈಗಲಾದರೂ ಎಚ್ಚೆತ್ತುಕೊಂಡು ಆರ್ ಕೆ ಸರ್ದಾರ್ ಅವರಿಗೆ ನಿಗಮ ಮಂಡಳಿಯಲ್ಲಿ ಸ್ಥಾನ ಕಲ್ಪಿಸಿಕೊಡಬೇಕು ಅಂತ ಆಗ್ರಹಿಸಿದ್ರು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ಮಾಡುವುದಾಗಿಯೂ ಕೂಡ ಎಚ್ಚರಿಕೆ ನೀಡಿದ್ರು. ಇನ್ನು ಪ್ರತಿಭಟನೆಯಲ್ಲಿ ಯೂತ್ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ವಾಸಿಂ, ಯಾಸಿನ್, ರೆಹಮಾನ್ ಸಾಬ್, ಚೋಟು, ಮೆಹಬೂಬ್ ಖಾನ್, ಮಂಜುನಾಥ್, ರವಿಕುಮಾರ್ ಸೇರಿದಂತೆ ಇನ್ನೂ ಹಲವಾರು ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿಯಾಗಿದ್ರು. ಇದೇ ವೇಳೆ ಮುಸ್ಲಿಂ ಹಿತರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಜಾಕೀರ್ ಹುಸೇನ್ ರವರು ಕೂಡ ಹಾಜರಿದ್ದರು. ವರದಿ Wasiq Ahmed, A B News Kannada, Chitradurga.
ಈ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿರೋ Siddaramaiah ಸಾಹೇಬ್ರು, ಡಿ ಕೆ ಶಿವಕುಮಾರ್ ಸಾಹೇಬ್ರು ಬರೋ ಪೀಳಿಗೆಗೆ ಯೂತ್ ಯೂತ್ಸ್ಗೆ ಕೊಡ್ತಾ ಇರೋ ಇದು ಅನ್ಯಾಯ. ಇದು ನಮಗೆ ಏನ್ ಅನ್ಸ್ತಾ ಇದೆ ಅಂದ್ರೆ ಮೂವತ್ತೈದು ವರ್ಷ ಮೂವತ್ತೆಂಟು ವರ್ಷ ದುಡ್ದಿರುವಂತ ವ್ಯಕ್ತಿಗಳಿಗೆ ಅವರಿಗೆ ಸ್ಥಾನಮಾನ ಸಿಗ್ತಾ ಇಲ್ಲ ಅಂದ್ರೆ ನಮ್ಮ ಭವಿಷ್ಯ ಏನು? ಇದು ನಿಮ್ಮ ಸರ್ಕಾರ ಅಲ್ಲ, ನಮ್ಮ ಸರ್ಕಾರ. ನಾವು ಬಹಳಷ್ಟು ಯೋಚನೆ ಮಾಡಿ ಈ ಸರ್ಕಾರ ತಂದಿರೋದು. ನಾನು elected Youth Congress general secretary. ನಾನು ಕೇಳ್ತಾ ಇರೋದು ಇಷ್ಟೇ, ಇದು ಏನಂತ ತೋರಿಸ್ತಾ ಇದೀರಾ ನೀವು? ಪರಿಗಣಿಸ್ರಿ ಕ್ಲೀನ್ ಆಗಿ. ದುಡ್ಡು ಕೊಟ್ಟವ್ರಿಗೆ ಏನ್ರಿ ಕೊಡೋದು ನೀವು? ದುಡ್ಡು ಕೊಟ್ಟವ್ರೇನ್ರಿ? ನಾಳೆ ನಾಳೆ ಬೇರೆಯವ್ನು ಬರ್ತಾನೆ, ದುಡ್ಡು ಕೊಟ್ಟು ಅಂತಾನೆ. ಅಷ್ಟಕ್ಕಾದ್ರೆ ಯಾಕ್ರಿ ಸಂಘಟನೆ ಮಾಡ್ಬೇಕು? ಯಾಕ್ರಿ ಮಾಡ್ಬೇಕು ನಾವು ಸಂಘಟನೆ? ಯಾಕಿರೋದಿಲ್ಲಿ? ಇನ್ನ ಯಾಕೆ ಸೇರಿದೀವಿ? ಎಲ್ಲ ಜನ ಜನಾಂಗದವ್ರು ಬಂದಾರೆ, ಎಲ್ಲಾ ಜನಾಂಗದವ್ರು ಇದಾರೆ ಇಲ್ಲಿ. ಬರೀ ಅಲ್ಪಸಂಖ್ಯಾತರಲ್ಲ, ದೀನ ದಲಿತರು ಎಲ್ಲಾರು ಇದ್ದಾರೆ. ಅವ್ರ ಕೂಗಿಷ್ಟೇ, ಅವರು ಶ್ರಮ ಪಟ್ಟಿದ್ದಾರೆ, ಅವರು ಕೆಲಸ ಮಾಡಿದ್ದಾರೆ, ಸಂಘಟನೆ ಮಾಡಿದ್ದಾರೆ. ನಿಮಗೆ ಗೊತ್ತಿಲ್ವಾ? ಮೀಡಿಯಾದಲ್ಲಿ ಹೇಳ್ತೀರಾ ನಾವು ಮೂರು ಜನ ಅಂತಿಮವಾಗಿ ಮೂರು ಜನ ಅಂತಿಮವಾಗಿ ಪಟ್ಟಿ ಮಾಡಿದ್ವಿ, ಅದು ವಿಸ್ತಾರ ನ್ಯೂಸ್ ಅಲ್ಲಿ ಹೇಳಿದೀರಾ. Siddaramaiah ಸಾಹೇಬ್ರೆ, ನಾವ್ ಇದೇ ಕೇಳ್ತಾ ಇರೋದು, Muslim leader R K Sardar ಒಬ್ಬ ಆಕಾಂಕ್ಷಿ ಅಂತ ಹೇಳಿದ್ರಿ, ಆದ್ರೆ ಆ ವ್ಯಕ್ತಿ ಯಾಕೆ ಪರಿಗಣಿಸ್ತಾ ಇಲ್ಲ? ಯಾವಾಗ ಪರಿಗಣಿಸ್ತೀರಾ? ನಾನೇ ಖುದ್ದಾಗಿ ಕೇಳಿದೀನಿ ಸರ್, ಯಾವಾಗ ಸರ್ ಕೊಡ್ತೀರಾ, ಯಾವಾಗ ಸರ್?
ಓಟಿಗೋಸ್ಕರ ಮನಸ್ಕೊಂತೀರ ವಿನಃ ಯಾವುದೇ ಕಾರಣಕ್ಕೆ ಮುಸಲ್ಮಾನರಿಗೆ ಮಧ್ಯ ಕರ್ನಾಟಕದ ಅಲ್ಪಸಂಖ್ಯಾತರ ನಾಯಕ ಆರ್ ಕೆ ಸರ್ದಾರ್ ಅವರಿಗೆ ಮೋಸ ಮಾಡಿದ್ರ. ತಾವು ಡಿ ಕೆ ಶಿವಕುಮಾರ್ ಚಿತ್ರದುರ್ಗಕ್ಕೆ ಬಂದಾಗ ತಾವು ಆಣೆ ಮಾಡಿದ್ರ, ಯಾವ ಆಕಾಂಕ್ಷಿ ಎಂ ಎಲ್ ಆಕಾಂಕ್ಷಿ ಇದ್ದಾರೋ ಅವರಿಗೆ ಉನ್ನತ ಮಟ್ಟದಲ್ಲಿ ನಾವು ನಿಗಮ ಮಂಡಳಿಯಲ್ಲಿ ಸ್ಥಾನಮಾನವನ್ನು ಕೊಡುತ್ತೇವೆ ಅಂತ ಹೇಳ್ತಿದ್ರ. ಸಿದ್ದರಾಮಯ್ಯ ಅವರೇ, ತಾವು ಪದೇ ಪದೇ ಹೇಳ್ತೀರ ಗಣನಾಯಕ ಆರ್ ಕೆ ಸರ್ದಾರ್ ಹಾಗೂ ಒಂದು ಟಿವಿ ಚಾನಲ್ ತಾವೇ ಹೇಳಿದ್ದೀರ, ನೀನು ಒಬ್ಬ ಪ್ರಬಲ ಮುಸ್ಲಿಂ ಲೀಡರ್ ಅಂತೂ ಯಾಕೆ ಮುಸಲ್ಮಾನರು ಕೇವಲ ಓಟಿಗೋಸ್ಕರ ಬಳಸ್ಕೊಂಡಿದ್ರ? ತಾವು ಮುಂದಿನ ದಿನದಲ್ಲಿ ನಾವು ಕೌನ್ಸಿಲರ್ ಎಲೆಕ್ಷನ್ ಬರ್ತಾ ಇದೆ, ತಮಗೆ ಪಾಠ ಕಲಿಸ್ತೇವೆ. ಯಾವುದೇ ಕಾರಣಕ್ಕೆ ಆರ್ ಕೆ ಸರ್ದಾರ್ ಅವರಿಗೆ ದಯವಿಟ್ಟು ನಿಗಮ ಮಂಡಳಿಯಲ್ಲಿ ಸ್ಥಾನಮಾನವನ್ನು ಕೊಡಬೇಕು. ಜೈ ಜೈ ಕರ್ನಾಟಕ.
ಸಿದ್ದರಾಮಣ್ಣ ಅವರು ಇದು ಆಯ್ಕೆ ಆಗಿರೋದು ಪಟ್ಟಿ ಬಂದು ಹೈಕಮಾಂಡ್ ಅಂತ ಹೇಳ್ತಾರೆ. मैं एक ही बात आपको बोलना चाहता हूँ, Siddaramaiah को एक बात मैं शेर से शुरू करना चाहता हूँ। मतलब की है दुनिया, यहाँ कौन किसका होता है। Siddaramaiah धोखा दे जाते हैं मुसलमानों का, जिनके आर के सरदार साहब पर Siddaramaiah पर भरोसा होता है। कांग्रेस पार्टी जब से बनी है अब तक अगर कांग्रेस पार्टी का वजूद कोई है तो वो मुसलमान का वोट है। दो हज़ार तेरह से लेके अब तक के इलेक्शन में तीन बार एम एल ए बनने वाला शख्स जिनका नाम आर के सरदार है। मैं चित्रदुर्ग से नहीं हूँ, मैं शहर बेंगलुरु से आया हूँ, क्योंकि आर के सरदार के दिल में जो दर्द हुआ वो मेरे दिल में भी महसूस होना लगा, क्योंकि आर के सरदार सिर्फ चित्रदुर्ग के लीडर नहीं, सारे कर्नाटक और इंडिया में उनको जानने वाले लोग।